ಇಂದು ಏಪ್ರಿಲ್ 18ನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಬರಹ. ಶಿರೋನಾಮೆ No need to drudgery, no need to drudgery. English ಬರಹ, ನಮ್ಮ ಮಾರಸ್ ಅವರು ಬರೆದಂಥ ಒಂದು ಉತ್ತಮವಾದ ಬರಹಗಳು. ಆ ಇಂಗ್ಲೀಷ್ ಬರಹವನ್ನು ಓದಿ ಕನ್ನಡದ ಒಂದು ಭಾವಾರ್ಥ. A few years ago, a small group of college girls occupying a flat in Bombay managed to secure the services of an excellent maid. Day after day, she would send them off to college, feeling cheerful and ready for anything. Abba. Then suddenly, one morning, she seemed strangely dispirited. Nalini asked one of the girls, "What is wrong?" "Nothing at all, Miss Kumari," Nalini replied. "It is just that life is so daily, isn't it? Isn't it?" <laughs> William Lane Phelps once said that three-fourths of any job is drudgery, a startling admission for a man of Phelps' buoyant disposition to make. Yet he was telling the truth. Life does seem to get just a bit too daily at times. Those who work with a noble purpose, however, find in that purpose the means whereby they can defeat boredom and drudgery. As G.K. Chesterton puts it, there are no uninteresting things. There are only uninterested persons, people, sorry. ಒಂದು 4 ಸಾಲಿನ ಕವನವನ್ನು ಜೆ ಮಾರುಸ್ ಅವರು ಬರೆದಿದ್ದಾರೆ ಇಂಗ್ಲೀಷ್ನಲ್ಲಿ. Take what life now offers with a quiet and thankful mind. In your small corner many treasures you will find. <laughs> Wonderful. No need to drudgery. ದುಡಿದು ದುಡಿದು ಏನು ನಾವು ಹಣ್ಣಾಗ್ತೇವಲ್ಲ, ಅದಕ್ಕೆ ಡ್ರೆಜರಿ ಅಂತ. ದಿನ ಅದನ್ನು ಮಾಡೋದು, ದಿನ ಅದನ್ನು ಮಾಡೋದು. ಒಂದು ನಮೂನಿ ಗುಲಾಮಗಿರಿಯ ಚಾಕರಿ ಅಂತ ಅನಿಸ್ತದೆ ಎಷ್ಟೋ ಸರಿ. ಆ ಭಾವನೆಗೆ ಡ್ರೆಜರಿ ಅಂತ ಕರಿಬಹುದು ನಾವು, ದುಡಿತಕ್ಕೆ. ಒಂದು ಉದಾಹರಣೆ ಕೊಡ್ತಾ, ಸಣ್ಣ ಉದಾಹರಣೆ. ಕೆಲವು ಒಂದು ಆರೆಂಟು ಕಾಲೇಜಿನ ಹೆಣ್ಣು ಮಕ್ಕಳು ಒಂದು ಫ್ಲ್ಯಾಟ್ನ ರೂಮ್ ಬಾಡಿಗೆ ತಗೊಂಡು ಅಲ್ಲಿ ವಾಸವಾಗ್ತಾರೆ ತಮ್ಮ ಕಾಲೇಜ್ ಹೋಗೋ ಸಲುವಾಗಿ. ಒಬ್ಬ ಉತ್ತಮವಾದಂಥ ಒಬ್ಬ ಮಹಿಳೆ ಸಿಗ್ತಾಳೆ ಅವರಿಗೆ, ಊಟ, ಅಡಿಗೆ, ಊಟ, ಮನೆಯೆಲ್ಲ ಮಾಡಿಕೊಡಲಿಕ್ಕೆ. ಆಕೆ ಹೆಸರು ನಳಿನಿ ಅಂಥೇಳಿ. ಆಕೆ ದಿನಾ ಅವ್ರನ್ನ ಎಲ್ಲ ಟಿಫಿನ್ ಮಾಡಿಯೋ, ಊಟ ಮಾಡಿಯೋ ಎಲ್ಲ ಮಾಡಿ ಕೊಟ್ಟು ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಸಂತೋಷದಿಂದ ಟಾಟಾ ಮಾಡಿ ಕಳಿಸ್ತಾ ಇರ್ತಾಳೆ. ಒಂದು ದಿವಸ ಆಕೆಗೆ ಏನು ಅನ್ನಿಸ್ತದೋ ಏನೋ, ಸಡನ್ಲಿ ಹೇಳ್ತಾಳೆ ಆಕೆ ಒಮ್ಗಿಲೆ, ಆಕೆ ಒಮ್ಗಿಲೆ ನಿರಾಸಕ್ತಿ, ಆಕೆ ಖಿನ್ನಳಾಗಿ ಬಿಡ್ತಾಳೆ. ಆವಾಗ ಒಬ್ಬೆ ಹುಡುಗಿ ಕೇಳ್ತಾಳೆ, ಏನತ್ತಮ್ಮ ನಳಿನಿ ಏನಾಯ್ತು ಅಂತ ಹೇಳ್ತಾಳೆ. ಎಲ್ಲಮ್ಮ ಏನೇನೂ ಆಗಿಲ್ಲ, ಏನೇನೂ ಆಗಿಲ್ಲ ಅಂತ ಹೇಳ್ತಾಳೆ. ಅದ ದಿನಾ ಅದನ್ನೇ ಮಾಡೋದಲ್ಲ, ದಿನೇ ದಿನ ದಿನ ಅದನ್ನು ಮಾಡೋದಲ್ಲ ಅಂತಾಳೆ. ಹೌದಲ್ಲ, ದಿನ ಅದನ್ನು ಮಾಡೋದಲ್ಲ ಅಂತಾಳೆ. ಅಂದ್ರೆ ವಿಲಿಯಂ ಲಾಯಿನ್ ಫೆಲ್ಪ್ಸ್ ಅನ್ನುವಂಥ ಒಬ್ಬ ಮಹಾಪುರುಷ ಏನು ಹೇಳ್ತಾನಂದ್ರೆ, ಜಗತ್ತಿನೊಳಗೆ ಮೂರ್ನಾಲ್ಕಾಂಶ ಜನರಲ್ಲೇ ಈ ದುಡಿತದ ಒಂದು ಆಲಸ್ಯತನ, ಈ ದುಡಿತದ ಒಂದು ಚಾಕರಿಯ ಭಾವ ವಿಪರೀತವಾಗಿರ್ತದಂತ, ಭಾಳ ವಿಪರೀತವಾಗಿರ್ತದಂತ. ಅದು ಒಂದು ಆಶ್ಚರ್ಯಕರ ಘಟನೆ. ಹೌದು, ಅದನ್ನೇ ಮಾಡೋದಾ, ಅದನ್ನೇ ಬರೆಯೋದಾ, ಅದನ್ನೇ ಓದೋದಾ, ಅದೇ ಅಡುಗೆ ಮಾಡೋದಾ, ಅದೇ ಮನೆ ಸ್ವಚ್ಛ ಮಾಡೋದಾ, ಅದೇ ಇದು ಮಾಡೋದಾ, ಅದನ್ನೇ ಮಾಡೋದಾ ಅನ್ನುವಂಥ ಭಾವ ಇವತ್ತಿಗೂ ನಾವು ನಮ್ಮ ಮನೆಗಳಲ್ಲಿ ನೋಡ್ತೇವೆ. ಅದು ಇದೊಂದು ಒಂದು ನಮೂನೆ ಪ್ರವೃತ್ತಿ. ಅವ ಅದನ್ನು ಉತ್ಸಾಹದಿಂದ ಹೇಳ್ಯಾನ ಮಹಾಪುರುಷ. ಏನಪ್ಪ ಅಂತಂದರೆ ಅದನ್ನೇ ಮಾಡೋದಾ, ಅದನ್ನೇ ಮಾಡೋದಾ ಅಂತನ್ನೋದನ್ನು ಬಹಳ ಜನರು ಪ್ರವೃತ್ತಿಯಾಗಿ ಬಿಟ್ಟಿರ್ತದೆ. ಆದರೆ ಅದು ನಿಜವಾಗಿರದೆ ಅದಕ್ಕೆ ಏನಾದರೂ ಬದಲಾವಣೆಗಳನ್ನು ಮಾಡ್ಕೋತ ಇರಬೇಕು ಅಂತ ಒಂದು ಒಳಗಿನ ನೋಟದು. ಅದರ ಸಲುವಾಗಿ ಜೀವನ ಅಷ್ಟಂತ ತಿಳ್ಕೊಬ್ಯಾಡ್ರಿ, ಅದೇ ಅಂತ ತಿಳ್ಕೊಬ್ಯಾಡ್ರಿ, ಮತ್ತು ಅದಕ್ಕೆ ಬಿಟ್ಟು ಬೇರೆ ವಿಚಾರ ಮಾಡಿರಿ ಅನ್ನುವಂಥ ಒಂದು ಭಾವನೂ ಅಲ್ಲಿ ಅದ. ಇನ್ನು ಅಲ್ಲಿ ಒಂದು ಉದಾತ್ತವಾದಂಥ ಉದ್ದೇಶಗಳನ್ನು ಇಟ್ಕೊಂಡಿರ್ತಾರೆ ಕೆಲವರು. ಅವರಿಗೆ ಆ ಉದ್ದೇಶಗಳನ್ನು ಸಾಧಿಸುವಲ್ಲೇ ಅವರು ಎಂದೆಂದೂ ಬೇಸರ ಪಡೋಂಗಿಲ್ಲ, ಎಂದೆಂದಿಯೂ ಅದು ದುಡಿತ ಅಂತ ಅವರಿಗೆ ಅನಿಸುವುದೇ ಇಲ್ಲ. ಯಾರಿಗೆ? ಉದಾತ್ತವಾದ ಉದ್ದೇಶಗಳನ್ನು ಹೊಂದಿದವರಿಗೆ. ಆದ್ದರಿಂದ ಜೀವನದಲ್ಲಿ ಚೆನ್ನಾಗಿ ಬದುಕಬೇಕು, ಜೀವನ ಉತ್ತಮವಾಗಿರಬೇಕು, ನಾವು ಚೆನ್ನಾಗಿ ಬದುಕಬೇಕು ಅನ್ನುವಂಥ ಉದಾತ್ತ ವಿಚಾರಗಳನ್ನು, ಆಲೋಚನೆಗಳನ್ನು, ಸಂಗತಿಗಳನ್ನು ದಿನನಿತ್ಯ ಮೇಲಿಂದ ಮೇಲೆ ನಾವು ನೆನೆಸ್ಕೋತ ಇರಬೇಕು. ಅದಕ್ಕೆ ಅದು ಹೇಳ್ತಾರೆ. ಹಂಗೆ ನಾವು ಒಬ್ಬ ಜಿ.ಕೆ. ಚೆಸ್ಟರ್ಟನ್ ಅಂತ ತಿಳ್ಕೊಂಡು ಆಂಗ್ಲ ವಿದ್ವಾಂಸ ಏನು ಹೇಳ್ಯಾನಂದ್ರೆ, ಜಗತ್ತಿನೊಳಗೆ ಆಸಕ್ತಿ ಇಲ್ಲದ ವಸ್ತುಗಳೇ ಇಲ್ಲ. ಎಲ್ಲ ವಸ್ತುಗಳಲ್ಲಿಯೂ, ಎಲ್ಲ ಸಂಗತಿಗಳಲ್ಲಿಯೂ, ಎಲ್ಲ ವಿಷಯಗಳಲ್ಲಿಯೂ, ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಒಂದು ಆಸಕ್ತಿ ಇಲ್ಲ ಅಂತ ಅನ್ನುವಂಥದ್ದು ಏನೂ ಇಲ್ಲೇ ಇಲ್ಲ. ಆಸಕ್ತಿ ಎಲ್ಲ ಒಂದು ಮನೆಯನ್ನು ಸ್ವಚ್ಛ ಮಾಡೋದು ಇನ್ನೂ ಎಷ್ಟು ನಾವು ಚೆನ್ನಾಗಿ ಸ್ವಚ್ಛ ಮಾಡಬಲ್ಲೆವು ಅನ್ನುವಂಥ ಆಸಕ್ತಿ ನೀವು ತಾಳಿದ್ದಾದರೆ ಅದು ನಿಮಗೆ ನಿರಾಸಕ್ತಿ ಅನಿಸೋದೇ ಇಲ್ಲ. ನಾವು ಹೇಳ್ತಾನೆ, ಜಗತ್ತಿನಲ್ಲಿ ನಾವು ಆಸಕ್ತಿ ಇಲ್ಲದ ಮನುಷ್ಯರು ಮಾತ್ರ ಅಲ್ಲಿ ಇದ್ದೇವೆ ಹೊರತಾಗಿ ಆಸಕ್ತಿ ಇಲ್ಲದ ಸಂಗತಿಗಳೇ ಇಲ್ಲ. ಎಲ್ಲದರಲ್ಲಿಯೂ ಒಂದು ಅದ್ಭುತವಾದಂಥ ಒಂದು ಆಸಕ್ತಿ, ಒಂದು ಅಲ್ಲೊಂದು ಸಂತೋಷ ಇದೆ ಅಂತನ್ನುವಂಥ ವಸ್ತು. ಇನ್ನು ಕೊನೆಯದಾಗಿ ಆ ಕವನ, ಜೀವನ ಈ ಕ್ಷಣದೊಳಗೆ ನಿಮಗೇನನ್ನು ಕೊಡುತ್ತದೆಯೋ ಅದನ್ನು ಸ್ವೀಕರಿಸಿರಿ. ಹೆಂಗೆ? ಶಾಂತವಾಗಿ ಧನ್ಯವಾದದೊಂದಿಗೆ ಜೀವನ ಈ ಕ್ಷಣದೊಳಗೆ ನಿಮಗೆ ಏನು ಕೊಡ್ತದ ಅದನ್ನು ಸ್ವೀಕರಿಸಿರಿ. ಸ್ವೀಕರಿಸಿರಿ ಶಾಂತ ಮನೋಭಾವದಿಂದ, ಧನ್ಯವಾದದೊಂದಿಗೆ. ಯಾಕಂದ್ರೆ ಹಾಗೆ ಮಾಡುತ್ತಿರುವಾಗ ಆ ಜೀವನದ ಆ ಆಗು ಹೋಗುಗಳ ಆ ಮೂಲೆಯಲ್ಲಿ ಸಾಕಷ್ಟು ಸಂಪತ್ತನ್ನು ನೀವು ಸಿಗುತ್ತದ. ಆ ಆಗು ಹೋಗುಗಳಲ್ಲಿ ಅಂದರೆ ಎಷ್ಟೋ ನಾಲ್ಕು ಜನರೊಡಿ ಮಾತಾಡ್ಬೇಕಾರೆ, ತಿನ್ಬೇಕಾರೆ, ಉಣ್ಬೇಕಾರೆ, ಹೊರಗೆ ಅಡ್ಡಾಡ್ಬೇಕಾರೆ, ಕೆಲಸ ಕಾರ್ಯಗಳನ್ನು ಮಾಡ್ಬೇಕಾದ್ರೆ ಅಲ್ಲಿಯೂ ನಿಮ್ಗೆ ಸಂತೋಷ ಸಿಗ್ತದೆ. ಯಾವಾಗ ಅಂದರೆ ಯಾವುದನ್ನು ನೀವು ಸ್ವೀಕಾರ ಮಾಡ್ತೀರೋ, ಯಾವುದೋ ಒಂದು ವಿರೋಧ ಭಾವ ಇಲ್ಲದೆ ಸ್ವೀಕಾರ ಮಾಡ್ತೀರೋ ಆವಾಗ ನಿಮಗೆ ಅಲ್ಲಿ ಸಂತೋಷ ಉಂಟಾಗ್ತದೆ. ಆವಾಗ ಈ ದುಡಿತದ ಭಾವ ಅವಶ್ಯವಾದದ್ದು ಅಲ್ಲ.
ದುಡಿತದ ಭಾವ ಅವಶ್ಯ ಅಂತಂದೇನು ಅಂತ ಇದು ಶಿರೋನಾಮೆ ಕೊಟ್ಟಾಳ. No need to drudgery ಅವಲ್ಲ, ದುಡಿತದ ಭಾವ, ಆ ಭಾವನೆಯನ್ನು ನೀವು ಇಟ್ಟುಕೊಳ್ಳಕೂಡದು ಅನ್ನುವಂಥದ್ದನ್ನು ಇಲ್ಲಿ ನಾವು ತಿಳ್ಕೊಳ್ಳಬೇಕು ಅನ್ನುವಂಥ ಒಂದು ಉದಾತ್ತ ವಿಚಾರವನ್ನು ನಮ್ಮ ಶ್ರೀ ಮಾರೋಸ್ ಅವರು ನಿರೂಪಿಸಿದ್ದಾರೆ. ನಮಸ್ಕಾರ.